ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅತ್ಯಂತ ಕಷ್ಟಕರವಾಗಿದ್ದಂಥ ಮನುಷ್ಯನ ಬದುಕನ್ನು ಬಲು ಇಷ್ಟವಾಗಿಸಿ ಎತ್ತರಿಸಲು ತಮ್ಮ ಜೀವನವನ್ನೇ ಮುಡುಪಾಗಿಟ್ಟು ಅವಿರತ ಶ್ರಮಿಸಿ ದಿವ್ಯ ಸಂದೇಶಗಳನ್ನು ಈ ನಾಡಿಗೆ ನೀಡಿದ ಬಸವಾದಿ ಶರಣರ ಸಚ್ಚಿಂತನೆಗಳನ್ನು ಸಹೃದಯಗಳಿಗೆ ತಲುಪಿಸಲು ಸದುದ್ದೇಶದಿಂದ ಆರಂಭಿಸಿರುವ ಅರಿವು ಏಳ್ನೂರ ಎಪ್ಪತ್ತು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಬೆಂಬಲಿಸಿ ಹರಸಿ ಎಂಬ ಮನವಿಯೊಂದಿಗೆ ಇಂದಿನ ಚಿಂತನೆಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ವಚನಾಂತರಂಗ ವೇದಿಕೆಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಹುಟ್ಟಿದ ಮಾನವ ಹುಟ್ಟಿದ ಹಾಗೆ ಯಾವ ಜ್ಞಾನ ಸಂಪತ್ತನ್ನು, ಅನುಭವ ಸಂಪತ್ತನ್ನು ಸಂಪಾದಿಸದೆ ಹಾಗೆ ತನ್ನ ಜೀವನವನ್ನು ವ್ಯರ್ಥವಾಗಿ ಕಳೆದು ಹೋಗಬಾರದೆಂಬುದು ಸದ್ ಶರಣರ ಸದಾಶಯ. ಈ ಹಿನ್ನೆಲೆಯಲ್ಲಿ ಶರಣರು ತಾವು ತಮ್ಮ ಜೀವನದಲ್ಲಿ, ತಮ್ಮ ಸಾಧನಾ ಪಥದಲ್ಲಿ ತಾವು ಕಂಡುಂಡಂಥ ಸತ್ಯಗಳನ್ನು, ಅನುಭವಗಳನ್ನು ವಚನದ ರೂಪದಲ್ಲಿ ನಮಗೆ ಪ್ರಸಾದೀಕರಿಸಿಕೊಟ್ಟು ಹೋಗಿದ್ದಾರೆ. ಇಂಥ ಪ್ರಸಾದೀಕರಿಸಿದ ವಚನಗಳು ಅಣುವಿಂಗೆ ಅಣು, ಮಹತ್ತಿಂಗೆ ಮಹತ್ ಎನ್ನುವ ಮೂಲಕ ಅವು ಚಿಕ್ಕದ ಅವುಗಳನ್ನು ನಾವು ಚಿಕ್ಕದಾಗಿಯೂ ಅರ್ಥ ಮಾಡಿಕೊಳ್ಳಬಹುದು, ಬಹಳ ವಿಶಾಲವಾಗಿಯೂ ಅರ್ಥವ ಅರ್ಥ ಮಾಡಿಕೊಳ್ಳಬಹುದು. ಅವುಗಳ ವ್ಯಾಪ್ತಿ ಅಷ್ಟು ಹಿರಿದಾದದ್ದು. ಅದು ನಮ್ಮ ಭಾವಸ್ತರದ ಮೇಲೆ ಅವಲಂಬಿತವಾಗಿರುತ್ತದೆ. ನಮ್ಮ ಪ್ರಜ್ಞಾಸ್ತರ ಎಷ್ಟು ಚಿಕ್ಕದಾಗಿರುತ್ತೋ ಅಷ್ಟು ಚಿಕ್ಕದಾಗಿ ಅರ್ಥವಾಗುತ್ತೆ. ನಮ್ಮ ಪ್ರಜ್ಞಾಸ್ತರ ಎಷ್ಟು ವಿಕಾಸವಾಗಿರುತ್ತೋ, ಭಾವ ವಿಕಾಸವಾಗಿರುತ್ತೋ ಅಷ್ಟು ವಿಶ್ವ ವಿಶಾಲದಷ್ಟು ವಚನ ವಿಶಾಲವಾಗ್ತಾ ಇದೆ. ಹಾಗಾಗಿ ನಾವು ವಚನಗಳನ್ನು ಅರಿಯಲು ಶರಣರು ಕೊಟ್ಟಿರುವ ಆರು ಹಂತಗಳನ್ನು ನಮ್ಮ ಜೀವನದಲ್ಲಿ ಪೂರ್ಣತೆಯನ್ನು, ಪರಿಪೂರ್ಣತೆಯನ್ನು ಪಡೆದುಕೊಳ್ಳಬೇಕಾದರೆ ಶರಣರು ಕೊಟ್ಟಿರುವ ಆರು ಹಂತಗಳಲ್ಲಿ ಸಾಗಬೇಕು. ಈ ಆರು ಹಂತಗಳೇ ಷಟ್ಸ್ಥಲಗಳು. ಅವುಗಳೆಂದರೆ ಭಕ್ತಸ್ಥಲ, ಮಹೇಶ್ವರ ಸ್ಥಳ, ಪ್ರಸಾದಿ ಸ್ಥಳ, ಪ್ರಾಣಲಿಂಗಿ ಸ್ಥಳ, ಶರಣಸ್ಥಳ ಮತ್ತು ಐಕ್ಯ ಸ್ಥಳ ಎಂದು. ಈ ಸ್ಥಳಗಳಲ್ಲಿ ಶರಣರು ತಾವು ಬರೆದ ವಚನಗಳನ್ನು ವಿಂಗಡಿಸಿದ್ದಾರೆ. ನಾವು ಈ ವಚನಗಳನ್ನು ಅರಿಯಲು ಮತ್ತು ಅಳವಡಿಸಿಕೊಳ್ಳಲು ಪ್ರಯತ್ನಿಸಬೇಕು. ಹೀಗೆ ಅರಿಯುವ ಮತ್ತು ಅಳವಡಿಸಿಕೊಳ್ಳುವ ಪ್ರಕ್ರಿಯೆ ನಿತ್ಯ ನಿರಂತರವಾಗಿರಬೇಕು. ಈ ಹಿನ್ನೆಲೆಯಲ್ಲಿ ವಚನಗಳನ್ನು ಅರಿಯುವ ಸದುದ್ದೇಶದಿಂದ ಈ ವೇದಿಕೆಯಲ್ಲಿ ನಾವು ಪ್ರತಿನಿತ್ಯ basavanna ನವರ ಐದು ವಚನಗಳನ್ನು ವಿಶ್ಲೇಷಿಸುವ ಒಂದು ಇಂಗಿತವನ್ನು ವ್ಯಕ್ತಪಡಿಸುತ್ತಾ, ಪ್ರತಿ ಈ ಇಲ್ಲಿ ವ್ಯಕ್ತಪಡಿಸುವ, ಇಲ್ಲಿ ತಿಳಿಸುವ ಅರ್ಥವೇ ಅಂತಿಮ ಎಂದು ಯಾರೂ ಭಾವಿಸಬಾರದು. ಏಕೆಂದರೆ ಅದು ಅರ್ಥೈಸುವವರ, ಅರ್ಥ ಹೇಳುವವರ ಪ್ರಜ್ಞಾಸ್ತರದ ಮೇಲೆ ಅವಲಂಬಿತವಾಗಿರುತ್ತದೆ. ತಾವು ಪ್ರ ತಮ್ಮ ಪ್ರಜ್ಞಾಸ್ತರ ಇನ್ನೂ ಹೆಚ್ಚಿನ ವಿಚಾರವನ್ನು ಹೊಂದಿದ್ದಲ್ಲಿ ಅದರ ವಿಶ್ವ ವ್ಯಾಪ್ತಿ ಇನ್ನೂ ಕೂಡ ಹೆಚ್ಚಿನದಾಗಿರುತ್ತದೆ. ಈ ನೆಲೆಯಲ್ಲಿ ನಾವು ಇಂದಿನಿಂದ ವಚನಗಳನ್ನು ಅರಿಯುವ ಪ್ರಯತ್ನವನ್ನು ಮಾಡೋಣ. ಮೊದಲಿಗೆ ಪಿಂಡಸ್ಥಲ. ಪಿಂಡಸ್ಥಲ ಎಂದರೆ ಇದಕ್ಕೆ ಪೂರ್ವ ಪೀಠಿಕಾ ಸ್ಥಳ ಅಂತ ಕರೀತಾರೆ. ಅಂದರೆ ಭಕ್ತ ಸ್ಥಳಕ್ಕೂ ಪೂರ್ವದಲ್ಲಿ ಬರ್ತಕ್ಕಂಥ ಒಂದು ಮರೆವಿನ ಸ್ಥಿತಿಯಲ್ಲಿ ಇರ್ತಕ್ಕಂಥ ಮಾನವನ ಸ್ಥಿತಿ. ಪಿಂಡಸ್ಥಲ ಅಂತಂದರೆ ಏನು ಅಂದರೆ, ಈ ಸೃಷ್ಟಿಯನ್ನು ಸೃಷ್ಟಿಗೆ ಕಾರಣವಾದಂಥ ಮಹಾ ಚೈತನ್ಯ, ಅದಕ್ಕೆ ಶಿವ ಅಂತ ಕರೀತಾರೆ, ಲಿಂಗ ಅಂತ ಕರೀತಾರೆ, ಯಾವುದೇ ಹೆಸರಿನಿಂದ ಕರೆದರೂ ಕೂಡ ಅದು ವಿಶ್ವವ್ಯಾಪಿಯಾಗಿದೆ. ಆ ವಿಶ್ವವ್ಯಾಪಿಯಾಗಿರ್ತಕ್ಕಂಥ ಚೈತನ್ಯ ನನ್ನ ನಾನು ಈ ವಿಶ್ವದೊಳಗೆ ಇರೋದ ಕಾರಣ ನನ್ನ ಒಳಗಡೆಯೂ ಕೂಡ ಆ ಚೈತನ್ಯ ಇದೆ. ಆದರೆ ಇದೆ ಅನ್ನುವ ಪ್ರಜ್ಞೆ ನನಗಿಲ್ಲ. ಅಂಥ ಒಂದು ಮನಸ್ಸಿನ ಸ್ಥಿತಿಗೆ ಪಿಂಡಸ್ಥಲ ಅಂತ ಕರೀತಾ ಇದ್ದಾರೆ. ಅಂಥ ಪಿಂಡಸ್ಥಲದ ಒಂದು ಬಸವಣ್ಣನವರ ಒಂದು ವಚನ ಈ ರೀತಿ ಇದೆ. ಉದಕದೊಳಗೆ ಬೈಚಿಟ್ಟ ಬೈಕೆಯ ಕಿಚ್ಚಿನಂತೆ ಇದ್ದಿತ್ತು, ಸಸಿಯೊಳಗಣ ರಸದ ರುಚಿಯಂತಿದ್ದಿತ್ತು, ನನೆಯೊಳಗಣ ಪರಿಮಳದಂತೆ ಇದ್ದಿತ್ತು, ಕೂಡಲ ಸಂಗಮ ದೇವ ಕನ್ನೆಯ ಸ್ನೇಹದಂತೆ ಇದ್ದಿತ್ತು. ಅಂದರೆ ಯಾವ ರೀತಿ ಇರುತ್ತೆ ಅಂದರೆ, ಉದಕದೊಳಗೆ ಬೈಚಿಟ್ಟ ಬೈಕೆಯ ಕಿಚ್ಚು ಅಂದರೆ ನೀರಿನೊಳಗಡೆ ಅಗ್ನಿಯ ಅಂಶ ಇದೆ. ಆ ಅಗ್ನಿಯ ಅಂಶ ಇರೋದ್ರಿಂದನೇ ಅದು ನೀರಿನ ಸ್ವರೂಪದ ದ್ರವ ರೂಪದಲ್ಲಿ ಇದೆ. ಆದರೆ ಆ ಅಗ್ನಿ ನಮ್ಮ ಕಣ್ಣಿಗೆ ಕಾಣ್ತಾ ಇಲ್ಲ. ಸಸಿಯೊಳಗಣ ರಸದ ರುಚಿಯಂತೆ ಇದ್ದಿತ್ತು. ಸಸಿ ಅಂತಂದರೆ ಚಿಕ್ಕದಾದಂಥ ಗಿಡ. ಆ ಗಿಡ ಮುಂದೆ ಬೆಳೆದು ಹೆಮ್ಮರವಾಗಿ ಮರವಾಗಿ ಹಣ್ಣನ್ನು ಕೊಟ್ಟಾಗ ಯಾವ ರುಚಿ ಇರುತ್ತೋ ಆ ಎಲ್ಲ ಗುಣಗಳು ಆ ಸಸಿಯಲ್ಲಿ ಅಡಕವಾಗಿರುತ್ತೆ. ಅದರ ತೋರಿಕೆಗೆ ಬರ್ತಾ ಇಲ್ಲ. ನನೆಯೊಳಗಣ ಪರಿಮಳದಂತೆ ಇದ್ದಿತ್ತು ಅಂತಂದರೆ, ನನೆ ಅಂತಂದರೆ ಮೊಗ್ಗು. ಹೂವಾದಿಗೆ ಅರಳಿದಾಗ ಅದು ಪರಿಮಳವನ್ನು ಸೂಸ್ತಾ ಇದೆ. ಆದರೆ ಮೊಗ್ಗಿನಲ್ಲಿ ಆ ಪರಿಮಳ ಆಗ್ತಕ್ಕಂಥ ಎಲ್ಲ ಲಕ್ಷಣಗಳಿದ್ದರೂ ಕೂಡ ಆ ಪ್ರಕ್ರಿಯೆ ಪೂರ್ಣ ಆಗಿಲ್ಲದೆ ಇರೋದ್ರಿಂದ ಅದು ಅದಕ್ಕೆ ಹೊರಗಡೆ ಆ ಪರಿಮಳ ಬರ್ತಾ ಇಲ್ಲ. ಕೂಡಲ ಸಂಗಮ ದೇವ ಕನ್ನೆಯ ಸ್ನೇಹದಂತೆ ಇದ್ದಿತ್ತು. ಕೂಡಲ ಸಂಗಮ ದೇವರ ನಿಲುವು ಅಂದರೆ ಈ ಲಿಂಗ ಮತ್ತು ಶಿವದ ನಿಲುವು ನನ್ನ ಒಳಗಡೆ ಯಾವ ರೀತಿ ಇದೆ ಅಂದರೆ ನನ್ನ ಅರಿವಿಗೆ ಬಾರದಂತೆ ಸುಪ್ತವಾಗಿ ಅಡಗಿದೆ. ಇದು ಮರೆವಿನ ಒಂದು ಸ್ಥಿತಿಯ ಒಂದು ವಚನ. ಇನ್ನು ಪೂರ್ವ ಪೀಠಿಕಾ ಸ್ಥಳದ ಎರಡನೆಯ ಸ್ಥಳ ಪಿಂಡಜ್ಞಾನ ಸ್ಥಳ. ಪಿಂಡಜ್ಞಾನ ಸ್ಥಳ ಅಂತಂದರೆ ಪಿಂಡಸ್ಥಳದಲ್ಲಿ ನಮಗೆ ಯಾವ ಪ್ರಜ್ಞೆಯೂ ಇರುವುದಿಲ್ಲ, ನಮ್ಮೊಳಗಡೆ ಆ ಚೈತನ್ಯ ಇದೆ ನಮ್ಮ ಅಂತ. ಪಿಂಡ ಜ್ಞಾನ ಸ್ಥಳದಲ್ಲಿ ಏನಾಗ್ತಾ ಇದೆ ಅಂದರೆ ಆ ಜ್ಞಾನ ಅಂಕುರ ಆಗ್ತಾ ಇದೆ. ಅಂದರೆ ಸೃಷ್ಟಿ ಸೃಷ್ಟಿಯಲ್ಲಿ ಅಖಂಡವಾಗಿ ಆ ಚೈತನ್ಯ ಇದೆ, ಅದು ನನ್ನ ಒಳಗಡೆಯೂ ಕೂಡ ಇದೆ ಅಂತಕ್ಕಂಥ ಪ್ರಜ್ಞೆ ಬರ್ತಾ ಇದೆ. ಈಗ ಜಸ್ಟ್ ಪ್ರಜ್ಞೆ ಬರ್ತಾ ಇರ್ತಕ್ಕಂಥ ಒಂದು ಸ್ಥಿತಿಗೆ ಪಿಂಡ ಜ್ಞಾನ ಸ್ಥಳ ಅಂತ ಕರೀತಾ ಇದ್ದಾರೆ. ಒಂದು ವಚನ ಹೀಗಿದೆ: ಕಾಳಿಯ ಕಂಕಾಳದಿಂದ ಮುನ್ನ, ತ್ರಿಪುರ ಸಂಹಾರದಿಂದ ಮುನ್ನ, ಹರಿವಿರಿಂಚಿಗಳಿಂದ ಮುನ್ನ, ಉಮೆಯ ಕಲ್ಯಾಣದಿಂದ ಮುನ್ನ, ಮುನ್ನ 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 ಅಂದಿಂಗೆ ಎಳೆಯ ನೀನು ಹಳೆಯ ನಾನು ಮಹಾದಾನಿ ಕೂಡಲ ಸಂಗಮ ದೇವ. ಅಂದರೆ ಇಲ್ಲಿ ಏನು ಹೇಳ್ತಾ ಇದ್ದಾರೆ ಅಂದರೆ, ಕಾಳಿ, ಕಂಕಾಳ, ತ್ರಿಪುರ ಸಂಹಾರ ಇವೆಲ್ಲ ನಮ್ಮ ಪುರಾಣಗಳಲ್ಲಿ ಬರ್ತಕ್ಕಂಥ ವಿಚಾರಗಳು. ಆ ಪುರಾಣಗಳನ್ನೆಲ್ಲ ಓದಿದ್ದಂಥ ಬಸವಣ್ಣನವರು ಹೇಳ್ತಾ ಇದ್ದಾರೆ, ಅವೆಷ್ಟು ಪೂರ್ವದಲ್ಲಿ ಇದ್ದುವೋ ಅವೆಲ್ಲವಕ್ಕಿಂತನೂ ಪೂರ್ವದಲ್ಲಿ ಆ ಮಹಾಚೈತನ್ಯ ಈ ಸೃಷ್ಟಿಯಲ್ಲಿ ಇದೆ. ಹಾಗೆ ಮುನ್ನ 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 ಅಂದಿಂಗೆ ಎಳೆಯ ನೀನು ಹಳೆಯ ನಾನು ಅಂತಂದರೆ ಅದು ಯಾವಾಗಲೂ ಎಳೆಯದಾಗಿ ಇರುತ್ತೆ, ಯಾಕೆಂದರೆ ಅದಕ್ಕೆ ಸಾವಿಲ್ಲ, ನಿತ್ಯ ಚಿರಂಜೀವಿ ಆ ಚೈತನ್ಯ. ಹಳೆಯ ನಾನು ಅಂತಂದರೆ ನಾನು ಅಂತಂದರೆ ಈ ಜೀವಾತ್ಮ ಬರ್ತಾ ಇರ್ತೇನೆ, ಹೋಗ್ತಾ ಇರ್ತೇನೆ. ಹಾಗಾಗಿ ಇಲ್ಲಿ ನಾನು ಬರ್ತ ಬರ್ತ ಬಂದಾಗ ಎಳೆಯಾದರೂ ಕೂಡ ಮತ್ತೆ ಹಳೆಯ ಆಗಿಬಿಡ್ತೀನಿ ಬೇಗ. ಆ ಚೈತನ್ಯ ಮಾತ್ರ ಯಾವಾಗಲೂ ಕೂಡ ಎಳೆಯದಾಗೇ ಇರುತ್ತೆ, ನಿತ್ಯ ನಿರಂತರವಾಗಿರುತ್ತೆ ಅಂತಕ್ಕಂಥ ಆ ಚೈತನ್ಯದ ಬ ಒಂದು ವಿಚಾರವನ್ನು ಗುರು ಬಸವಣ್ಣನವರು ಇಲ್ಲಿ ಹೇಳ್ತಾ ಇದ್ದಾರೆ. ಹಾಗೆ ಇನ್ನೊಂದು ವಚನ, ಮೂರನೇ ವಚನ: ಅಯ್ಯ ನೀನು ನಿರಾಕಾರವಾಗಿದ್ದಲ್ಲಿ ನಾನು ಜ್ಞಾನವೆಂಬ ವಾಹನವಾಗಿದ್ದೆ ಕಾಣ. ಅಯ್ಯ ನೀನು ನಾಟ್ಯಕ್ಕೆ ನಿಂದಲ್ಲಿ ನಾನು ಚೈತನ್ಯವೆಂಬ ವಾಹನವಾಗಿರದೆ ಕಾಣ. ಅಯ್ಯ ನೀನು ಆಕಾರವಾಗಿದ್ದಲ್ಲಿ ನಾನು ವೃಷಭನೆಂಬ ವಾಹನವಾಗಿರದೆ ಕಾಣ. ಅಯ್ಯ ನೀನೆನ್ನ ಭವವ ಕೊಂದೆಹೆನೆಂದು ಜಂಗಮ ಲಾಂಛನವಾಗಿ ಬಂದರೆ ನಾನು ಭಕ್ತನೆಂಬ ವಾಹನವಾಗಿರದೆ ಕಾಣ ಕೂಡಲ ಸಂಗಮ ದೇವ. ಈ ವಚನದಲ್ಲೂ ಕೂಡ ಗುರು ಬಸವಣ್ಣನವರು ಹಿಂದಿನ ವಚನದ ಭಾವವನ್ನು ವಿಸ್ತರಿಸ್ತಾ ಇದ್ದಾರೆ. ಅಂದರೆ ಸೃಷ್ಟಿ ಹೇಗೆ ನಿರಾಕಾರ ಸ್ವರೂಪದಿಂದ ಸಾಕಾರ ಸ್ವರೂಪದವರೆಗೆ ವಿಸ್ತರಿಸಿಕೊಂಡು ಬರ್ತಾ ಇದೆ ಅದನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ನಿರಾಕಾರವಾಗಿದ್ದಾಗ ಜ್ಞಾನದ ಸ್ವರೂಪವಾಗಿದ್ದೆ, ನೀನು ನಾಟ್ಯಕ್ಕೆ ನಿಂದಲ್ಲಿ ಅಂತಂದರೆ ಯಾವಾಗ ಸೃಷ್ಟಿ ಪ್ರಾರಂಭವಾಗುತ್ತೋ ಆಗ ಅಲ್ಲಿ ಚೈತನ್ಯದ ರೂಪವನ್ನು ಆಗ್ತಾ ಇದೆ, ಅದನ್ನು ಶಕ್ತಿ, ಅದು ಶಕ್ತಿ ರೂಪ ಚೈತನ್ಯ ಆಗ್ತಾ ಇದೆ. ವೃಷಭನೆಂಬ ವಾಹನ ನೀನು ಆಕಾರವಾಗಿದ್ದಲ್ಲಿ ಅಂದರೆ ಯಾವಾಗ ಸೃಷ್ಟಿಕ್ರಿಯೆ ಇಲ್ಲಿ ಪರಿಪೂರ್ಣ ಆಗ್ತಾ ಇದೆ ಆಗ ಅದಕ್ಕೆ ಒಂದು ಆಕಾರವಾಗಿದ್ದಲ್ಲಿ ನಾನು ವೃಷಭ ಅಂತಂದರೆ ಪಶು ಅಂದರೆ ಮಾನವ ಆಕಾರ, ವೃಷಭ ಅಂತಂದರೆ ಇಲ್ಲಿ ಎತ್ತು ಅಂತ ಅಲ್ಲ, ಇಲ್ಲಿ ಒಂದು ಜೀವಾತ್ಮ ಅಂತ. ನಾನು ಜೀವಾತ್ಮನೆಂಬ ಒಂದು ಸ್ವರೂಪದಲ್ಲಿ ನಾನು ಬಂದಿದ್ದೇನೆ ಅಂತಕ್ಕಂಥ ವಿಚಾರ. ನೀನೆನ್ನ ಭವವ ಕೊಂದೆಹೆನೆಂದು ಜಂಗಮ ಲಾಂಛನವಾಗಿ ಬಂದರೆ ನಾನು ಭಕ್ತನೆಂಬ ವಾಹನವಾಗಿರದೆ ಕಾಣ. ನೀನು ಜಂಗಮ, ಆ ಮಹಾ ಚೈತನ್ಯ ಏನಿದೆ ಅದು ಜಂಗಮ ಲಾಂಛನವಾಗಿ ಬಂದರೆ ಅಂತಂದರೆ ಅರಿವಿನ ಪ್ರಜ್ಞೆಯ ಸ್ವರೂಪದಲ್ಲಿ ಬಂದರೆ ನನ್ನ ಮರೆವನ್ನು ಕಳಿಬೇಕು ಅಂತಂದರೆ ಆಗ ನಾನು ಭಕ್ತನೆಂಬ, ನಾನು ಅರಿವಿನ ಪ್ರಜ್ಞೆಯನ್ನು ಮೈಗೂಡಿಸಿಕೊಂಡು ಭಕ್ತನಾಗ್ತಾ ಇದ್ದೇನೆ ಅಂತಕ್ಕಂಥ ವಿಚಾರವನ್ನು ಇಲ್ಲಿ ಮುಂದುವರಿದ ಒಂದು ಒಂದು ವಚನಕ್ಕೂ ಮತ್ತೊಂದು ವಚನಕ್ಕೂ ಸ್ವಲ್ಪ ಭಿನ್ನತೆ ಇರುತ್ತೆ. ಅಂಥ ಭಿನ್ನತೆ ಇರೋದಿಲ್ಲ, ಸ್ವಲ್ಪ ಸ್ವಲ್ಪ ಪ್ರೋಗ್ರೆಸಿವ್ ಅಂತ ಏನು ಕರಿತೀವಿ ಹಾಗೆ ಅಂತ ಒಂದು ಸಣ್ಣ ಚಿಕ್ಕದಾದಂಥ ಭಿನ್ನತೆ ಆಗ್ತಾ ಹೋಗುತ್ತೆ. ಅಂದರೆ ಮೇಲ್ಮಟ್ಟಕ್ಕೆ ಸಾಧಿಸ್ತಾ ಸಾಧನೆಯ ಸಾಧನೆಯ ಹಂತದಲ್ಲಿ ಇದು ಹೀಗೆ ಸಾಗ್ತಾ ಹೋಗುತ್ತೆ. ಹಾಗೆ ಮುಂದಿನ ವಚನ ಹೇಳ್ತಾ ಇದ್ದಾರೆ, ಅಯ್ಯ ಏಳೇಳು ಜನ್ಮದಲ್ಲಿ ಶಿವಭಕ್ತನಾಗಿ ಬಾರದಿದ್ದಡೆ ನಿಮ್ಮಾಣೆ ನಿಮ್ಮ ಪ್ರಮಥರಾಣೆ, ನಿಮ್ಮ ಪ್ರಸಾದಕ್ಕಲ್ಲದೆ ಬಾಯ್ದೆರೆಯನಯ್ಯ. ಪ್ರಥಮ ಭವಾಂತರದಲ್ಲಿ ಶಿಲಾದನೆಂಬ ಗಣೇಶ್ವರನ ಮಾಡಿ ಹೆಸರಿಟ್ಟು ಕರೆದು ನಿಮ್ಮ ಭೃತ್ಯನ ಮಾಡಿ ಎನ್ನ ನಿರಿಸಿಕೊಂಡಿರ್ದಿರಯ್ಯ. ಎರಡನೆಯ ಭವಾಂತರದಲ್ಲಿ ಸ್ಕಂದನೆಂಬ ಗಣೇಶ್ವರನ ಮಾಡಿ ಹೆಸರಿಟ್ಟು ಕರೆದು ನಿಮ್ಮ ಕಾರುಣ್ಯವ ಮಾಡಿಸಿ ಮಾಡಿ ಮಾಡಿ ಇರಿಸಿಕೊಂಡಿರ್ದಿರಯ್ಯ. ಮೂರನೆಯ ಭವಾಂತರದಲ್ಲಿ ನೀಲಲೋಹಿತನೆಂಬ ಗಣೇಶ್ವರನ ಮಾಡಿ ಹೆಸರಿಟ್ಟು ಕರೆದು ನಿಮ್ಮ ಲೀಲಾ ವಿನೋದದಿಂದ ಇರಿಸಿಕೊಂಡಿರ್ದಿರಯ್ಯ. ನಾಲ್ಕನೆಯ ಭವಾಂತರದಲ್ಲಿ ಮನೋಹರನೆಂಬ ಗಣೇಶ್ವರನ ಮಾಡಿ ಹೆಸರಿಟ್ಟು ಕರೆದು ನಿಮ್ಮ ಮನಃಪ್ರೇರಕನಾಗಿರಲ ಇರಲೆಂದಿರಿಸಿಕೊಂಡಿರ್ತಿರಯ್ಯ. ಐದನೆಯ ಭವಾಂತರದಲ್ಲಿ ಕಾಲಲೋಚನನೆಂಬ ಗಣೇಶ್ವರನ ಮಾಡಿ ಹೆಸರಿಟ್ಟು ಕರೆದು ಸರ್ವಕಾಲ ಸಂಹಾರವ ಮಾಡಿಸುತ್ತಿರ್ತಿರಯ್ಯ. ಆರನೆಯ ಭವಾಂತರದಲ್ಲಿ ವೃಷಭನೆಂಬ ಗಣೇಶ್ವರನ ಮಾಡಿ ಹೆಸರಿಟ್ಟು ಕರೆದು ನಿಮಗೆ ಏರಲು ವಾಹನವಾಗಿರಲು ಎಂದಿರಿಸಿಕೊಂಡಿರ್ತಿರಯ್ಯ. ಏಳನೆಯ ಭವಾಂತರದಲ್ಲಿ ಬಸವದಣ್ಣಾಯಕನೆಂಬ ಗಣೇಶ್ವರನ ಮಾಡಿ ಹೆಸರಿಟ್ಟು ಕರೆದು ನಿಮ್ಮ ಒಕ್ಕುದ ಮಿಕ್ಕುದಕ್ಕೆ ಯೋಗ್ಯನಾಗಿರಿಸಲು ಎಂದಿರಿ ಇರಿಸಿಕೊಂಡಿರ್ತೀರಯ್ಯ. ಇದು ಕಾರಣ ಕೂಡಲ ಸಂಗಮದೇವ, ನೀವು ಭರಿಸಿದ ಭವಾಂತರದಲ್ಲಿ ನಾನು ಬರುತ್ತಿರ್ತೇನೆಯ್ಯ. ಇಲ್ಲಿ ನಾನು ಅಂತಕ್ಕಂಥ ಪದ ಬಸವಣ್ಣನವರಿಗೆ ಅಂತ ನಾವು ಅರ್ಥ ಮಾಡ್ಕೊಳ್ಬಾರ್ದು, ಜೀವಾತ್ಮ ಅಂತ ಅರ್ಥ ಮಾಡ್ಕೋಬೇಕು. ಜೀವಾತ್ಮ ಹೀಗೆ ಹಲವು ಹಂತಗಳನ್ನು ದಾಟಿ ದಾಟಿ ಇಲ್ಲಿ ತನಕ ಬರ್ತಾ ಇದ್ದಾನೆ ಅಂತ. ಅಂದರೆ ಅದು ಅನಂತ, ಹಿಂದಿನ ಅನಂತದಿಂದ ನಾನು ಇಲ್ಲಿಯ ತನಕ ಈ ಜೀವಾತ್ಮ ಪರಿಭ್ರಮಣವನ್ನು ಹೊಂದುತ್ತಾ ಹೊಂದುತ್ತಾ ಬಂದಿದೆ ಅಂತಕ್ಕಂಥದ್ದು ಇದರ ಅರ್ಥ. ಅಂದರೆ ವಿಸ್ತಾರ, ಸೃಷ್ಟಿಯ ವಿಕಾಸವನ್ನು ಕುರಿತು ಈ ವಿಚ ವಚನದಲ್ಲಿ ಇಲ್ಲಿ ಹೇಳ್ತಾ ಇದ್ದಾರೆ ಅಂತ ಅನ್ನಿಸ್ತಾ ಇದೆ. ಮತ್ತು ಮುಂದಿನ ವಚನ ಐದನೇ ವಚನ, ಅಯ್ಯ ನಿಮ್ಮ ಶರಣನ ಮರ್ತ್ಯಕ್ಕೆ ತಂದೆಯಾಗಿ ನೆನೆ ನೆನೆ ನೆನೆದು ಸುಖಿಯಾಗಿ ಆನು ಬದುಕಿದೆನಯ್ಯ. ಅದೇನು ಕಾರಣ ತಂದೆ ಎಂದರಿದೆನಯ್ಯ, ಎನ್ನ ಕಾರಣ ತಂದೆ ಎಂದರಿದೆನಯ್ಯ. ಅರಿದರಿದು ನಿಮ್ಮ ಶರಣನ್ನು ಆಚರಿಸುವ ಆಚರಣೆಯ ಕಂಡು ಕಣ್ದೆರೆದೆನಯ್ಯ ಕೂಡಲ ಸಂಗಮ ದೇವ. ಸೃಷ್ಟಿಯ ವಿಕಾಸದ ಸಿದ್ಧಾಂತವನ್ನು ಗುರು ಬಸವಣ್ಣನವರು ಈ ವಚನದಲ್ಲಿ ಹೇಳ್ತಾ ಇದ್ದಾರೆ. ನಿಮ್ಮ ಶರಣನ ಮರ್ತ್ಯಕ್ಕೆ ತಂದೆಯಾಗಿ, ತಂದೆ ಅಲ್ಲ ಅದು ತಂದೆ. ಶರಣ ಅಂತಂದರೆ ಇಲ್ಲಿ ಏನು ಅಂತಂದರೆ ಸೃಷ್ಟಿಯ ಮೂಲ ಚೈತನ್ಯ, ಚಿತ್ ಅಂತ ಏನು ಕರಿತೀವಿ, ಸೃಷ್ಟಿಗೆ ಕಾರಣವಾದಂಥ ಮೂಲ ಚೈತನ್ಯಕ್ಕೆ ಶರಣ ಅಂತ ಕರೀತಾ ಇದ್ದಾರೆ ಬಸವಣ್ಣವರು. ಆ ಶರಣನ ಮರ್ತ್ಯಕ್ಕೆ ತಂದೆಯಾಗಿ ಅಂತಂದರೆ ಈ ಮರ್ತ್ಯದಲ್ಲೂ ಕೂಡ ಅದೇ ಚೈತನ್ಯ ಇದೆ ಅಂತ. ಮರ್ತ್ಯಕ್ಕೆ ತಂದೆಯಾಗಿ ಎಲ್ಲ ಕಡೆಯೂ ಅದೇ ವ್ಯಾಪಿಸಿದೆ. ನೆನೆ ನೆನೆದು ಆನು ಸುಖಿಯಾದೆನೆಯ, ಈ ಒಂದು ಸೃಷ್ಟಿಯ ವಿಸ್ತಾರವನ್ನು, ವಿಶಾಲತೆಯನ್ನು, ವಿವಿಧತೆಯನ್ನು ಎಲ್ಲವನ್ನ ಕಂಡು ನಾನು ಮೈಮೆರೆದೆನೆಯ ಅಥವಾ ಆನು ಬದುಕಿದೆನೆಯ. ಅದೇನು ಕಾರಣ ತಂದೆ ಎಂದರಿದ್ದೇನೆ, ಅದೇನು ಕಾರಣ ಈ ವಿಚಾರ, ಈ ಆ ಮಹಾಚೈತನ್ಯ ಇಲ್ಲೂ ಇದೆ ಅಂತ ನನಗೆ ಅರ್ಥ ಆಯಿತು ಅಂತಂದರೆ ಎನ್ನ ಕಾರಣ ತಂದೆ ಎಂದರಿದೆನೆಯ. ಅಂದರೆ ಇಲ್ಲಿ ಸೃಷ್ಟಿ, ಈ ಸೃಷ್ಟಿ ಬದುಕಬೇಕು ಅಂತಂದರೆ ಚೈತನ್ಯ ಅಖಂಡವಾಗಿ ಎಲ್ಲ ಕಡೆ ವ್ಯಾಪಿಸಿರಲೇಬೇಕು. ಇಲ್ಲ ಅಂತಂದರೆ ಸೃಷ್ಟಿ ಇರಲಿಕ್ಕೆ ಸಾಧ್ಯ ಇಲ್ಲ. ಎನ್ನ ಕಾರಣ ಅಂತಂದರೆ ಬಸವಣ್ಣನವ್ರ ಕಾರಣ ಅಂತಲ್ಲ, ಈ ಜೀವಾತ್ಮ ಕಾರಣ. ಅಂದರೆ ನಾನು ಅದನ್ನು ಅರಿತಾ ಇದ್ದೇನೆ ಅಂತ ಒಂದು ಪ್ರಜ್ಞೆಯ ಒಂದು ಭೂಮಿಕೆಯಲ್ಲಿ ಇಲ್ಲಿ ಹೇಳ್ತಾ ಇದ್ದಾರೆ. ಅರಿದರಿದು ನಿಮ್ಮ ಶರಣನ್ನು ಆಚರಿಸುವ ಆಚರಣೆಯ ಕಂಡು ಕಂಡೆರೆದನೆಯ ಕೂಡಲ ಸಂಗಮ ದೇವ. ಶರಣನ್ನು ಆಚರಿಸುವ ಆಚರಣೆಯ ಕಂಡು ಅಂತಂದರೆ ಇಲ್ಲಿ ಈ ಸೃಷ್ಟಿಯಲ್ಲಿ ಆ ಮಹಾ ಚೈತನ್ಯ ಏನೇನು ಲೀಲೆಯನ್ನು ಮಾಡ್ತಾ ಇದೆ. ಲೀಲೆ ಮಾಡೋದು ಅಂತಂದ್ರೆ ಏನಿಲ್ಲ, ಸೃಷ್ಟಿಯ ಒಂದು ವೈಭವ, ಸೃಷ್ಟಿಯ ವೈಭವವನ್ನು ಕಂಡು ನಾನು ಕಣ್ದೆರೆದೆ ಅಂತೇಳಿ ಈ ವಚನದಲ್ಲಿ ಗುರು ಬಸವಣ್ಣನವರು ತಮ್ಮ ಒಂದು ಅಂತರಂಗದ ವಿಕಾಸವನ್ನು ಇಲ್ಲಿ ಈ ವಚನದ ಮೂಲಕ ಹೇಳ್ತಾ ಇದ್ದಾರೆ. ಮುಂದಿನ ಸಂಚಿಕೆಯಲ್ಲಿ ಆರರಿಂದ ಹತ್ತನೇ ವಚನದ ತನಕ ನಾವು ಚಿಂತನೆಯನ್ನು ಮಾಡೋಣ. ಆಗಲೇ ಹೇಳಿದಾಗೆ ವಚನದ ಭಾವಾರ್ಥ ಇಷ್ಟೇ ಅಂತ ಇದೆ ಅಂತೇಳಿ ಯಾರೂ ಕೂಡ ಅಂದ್ಕೋಬೇಕಾಗಿಲ್ಲ. ಇದು ಒಂದು ಸಾಂಕೇತಿಕ ಒಂದು ಪ್ರಯತ್ನ ಅಷ್ಟೇ. ನಿಮ್ಮ ಭಾವದ ನೆಲೆಯಲ್ಲಿ ನೀವು ಇದನ್ನು ಇನ್ನೂ ಕೂಡ ವಿಸ್ತಾರ ಮಾಡಿಕೊಳ್ಳಿಕ್ಕೆ ಅವಕಾಶ ಇದೆ. ಕೇಳಿದ್ದಕ್ಕೆ ಧನ್ಯವಾದಗಳು. ಶರಣು ಶರಣಾರ್ಥಿ.